ಇನ್ನು ಬರದಿಂದ ತತ್ತರಿಸಿದ ಜನರ ಸಿಟ್ಟಿಗೆ ಜನಪ್ರತಿನಿಧಿ ತುತ್ತಾದಂತಹ ಘಟನೆ ನಡೆದಿದೆ. ಹೋರಾಟದ ಸ್ಥಳಕ್ಕೆ ಬಂದಂತಹ ಶಾಸಕನಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ಳಲಾಯಿತು. ಬರದಿಂದ ತತ್ತರಿಸಿದಂತಹ ಒಂದು ಜಾಗಕ್ಕೆ, ಆ ಊರಿಗೆ ಹೋದಾಗ ಜನಪ್ರತಿನಿಧಿಯ ವಿರುದ್ಧ ಸಿಟ್ಟಾಗ್ತಾರೆ ಜನ. ಹೋರಾಟದ ಸ್ಥಳಕ್ಕೆ ಬಂದ ಶಾಸಕನಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ತಾರೆ. ನೀರಾವರಿ ಯೋಜನೆ ಯಾವ ಪರಿಸ್ಥಿತಿಯನ್ನ ತಲುಪಿದೆ, ಅಲ್ಲಿ ಆ ಒಂದು ಯೋಜನೆಗಳ ಜಾರಿಗೆ ಆಗ್ರಹ ಆಗುತ್ತೆ. ಹಾಸನದ ದಿಡಗ ಕಬ್ಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರಿಂದ ಈ ಒಂದು ತರಾಟೆ ಆಗಿರೋದು. ಅವ್ರನ್ನ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಳ್ತಾರೆ. ಶಾಸಕ ಬಾಲಕೃಷ್ಣ ಅವ್ರನ್ನ 2 ಕಿಲೋಮೀಟರ್ ನಡೆಸ್ತಾರೆ ಗ್ರಾಮಸ್ಥರು. ಅಷ್ಟಕ್ಕೆ ಬಿಡೋದಿಲ್ಲ. ಬಿರು ಬಿಸಿಲಿನಲ್ಲಿ ಯಾವುದೇ ರೀತಿಯಾದಂತಹ ನೆರಳಿಲ್ಲದೆ ಅಲ್ಲಿಂದ ನಡೆಸ್ಕೊಂಡು ಹೋಗ್ತಾರೆ. ನಂತರ ನಡೆದು ನಡೆದು ಸುಸ್ತಾದಂತಹ ಶಾಸಕರು ಅವರಿಗೆ ಬರಡು ಕೆರೆಯನ್ನ ತೋರಿಸಿ ಅದೇ ಕೆರೆಯಲ್ಲಿ ಕೂರಿಸಿದಂತ ಜನ, ನಿಮ್ಮ ಕಾಂಕ್ರೀಟ್ ರಸ್ತೆ ನಮಗೆ ಬೇಡ, ಕೆರೆಯನ್ನ ತುಂಬಿಸಿ, ನಮಗೆ ಬೇಕಾಗಿರುವಂಥದ್ದು ಕುಡಿಯೋ ನೀರು, ನಮ್ಮ ತೋಟಗಳಿಗೆ ಅಲ್ಲಿ ಕೃಷಿಗೆ ನೀರು, ಸರ್ಕಾರದ ಬಳಿ ಹಣ ಇಲ್ಲದೆ ಇದ್ರೆ ಚಂದ ಎತ್ತಿ ಕೊಡ್ತೀವಿ, ನೀರಾವರಿ ಯೋಜನೆಯನ್ನ ಜಾರಿ ಮಾಡಿ ಅಂತ ತಮ್ಮ ಸಿಟ್ಟನ್ನ ರೊಚ್ಚಿಗೆದ್ದ ಗ್ರಾಮಸ್ಥರು ಅಲ್ಲಿ ತೋರಿಸಿದ್ರು. ಸಮಾಧಾನ ಮಾಡೋದಕ್ಕೆ ಹರಸಾಹಸ ಪಡಬೇಕಾಯ್ತು. ಕೆರೆ ತುಂಬಿಸ್ತಾ ಇದ್ರೆ ಯಾವುದೇ ಚುನಾವಣೆಗೆ ನಾವಂತೂ ಮತ ಹಾಕಲ್ಲ. ಶ್ರವಣಬೆಳಗೊಳ ಜೆಡಿಎಸ್ ಶಾಸಕ ಬಾಲಕೃಷ್ಣ ಅವರಿಗೆ ಇಂಥ ಒಂದು ಸಂದರ್ಭ ಎದುರಾಯಿತು.
ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ರೆ ನಾವು ಅದಕ್ಕೆ ಯಾವುದೇ ಕಾರಣಕ್ಕೂ ಅವ್ರು ಮನ್ನಣೆ ಕೊಡಲ್ಲ. ಇದನ್ನ ಯುಗಾದಿ ಹಬ್ಬ ಆದ ಬೆಳಗ್ಗೆ ನೆಕ್ಸ್ಟ್ ನಾವೆಲ್ಲರೂ ತಿರ್ಗಾ ಇನ್ನೂ ಒಂದು ಕಾರ್ಯ ಮಾಡಿ ಸ್ಟ್ರೈಕ್ ಮಾಡಿ ಹಿರೀಶವರೆಗೂ ಬೈಕ್ ರ್ಯಾಲಿ ಹೋಗ್ಲಿಕ್ಕೂ ನಾವು ರೆಡಿ ಇದ್ದೀವಿ. ಯಾರು ಇದು ಕಣ್ಣೀರ್ ಒರ್ಸಕ್ ಮಾತ್ರ ಇದಾಗಿರೋದು. ಇದನ್ನ ಇವತ್ತು ಬರೀ ನಮ್ಮ ಬೆಂಗಳೂರು ಕಾರ್ಯಕರ್ತರು ಇನ್ನ ಯುಗಾದಿ ಹಬ್ಬದ ಬೆಳಗ್ಗೆನೆ ಊರಿಂದ ತಮಟೆ ಸಮೇತ ಹೆಂಡ್ರು ಮಕ್ಕಳು ಸಮೇತ ಬಿಂದಿಗೆ ಸಮೇತ ಬಂದು ಹಿರೀಸೇವಾ ಸರ್ಕಲ್ ಅಲ್ಲಿ ನಾವು ಸ್ಟ್ರೈಕ್ ಮಾಡಕ್ಕೂ ಡಿಮ್ಯಾಂಡ್ ಇಲ್ಲ. ನಮ್ ಸುತ್ತ ಹಳ್ಳಿ 26 ಹಳ್ಳಿ ನೀರ್ ಬೇಕು. ನಾವು ಗದ್ದೆ ಮಾಡಕ್ಕಲ್ಲ, ಏನು ಮಾಡಕ್ಕಲ್ಲ. ಸುತ್ತ ಹಳ್ಳಿ ಕೊಟ್ರೆ ಬೋರ್ವೆಲ್ ಇಂಪ್ರೂವ್ ಆಗುತ್ತೆ. 1000 ಅಡಿ ಕೊರೆದ್ರೆ ನಮ್ಗೆ 1.5 ಇಂಚ್ ನೀರು ಬರ್ತಾ ಇಲ್ಲ, ಕುಡಿಯಕ್ ನೀರ್ ಆಯ್ತಾ ಇಲ್ಲ. ನಮ್ಮ ಊರಿಗೆ ಯಾವ್ದೇ ಬೂತ್ಗಳು ಬಂದ್ರು ಅಪ್ಪ ಅಮ್ಮದಿರಲ್ಲ, ಮನೆಯಿಂದ ಯಾರು ಆಚೆಗೆ ಹೋಗಿ ಓಟ್.
ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಂಜುನಾಥ್, ಸಾಮಾನ್ಯವಾಗಿ ರಾಜಕಾರಣಿಗಳಿಗೆ ಜೈಕಾರ ಹಾಕ್ಸ್ಕೊಂಡು ಹೂವಿನ ಹಾರ ಹಾಕ್ಸ್ಕೊಂಡೇ ಅಭ್ಯಾಸ, ಆದ್ರೆ ಬಾಲಕೃಷ್ಣ ಅವರು ಅಲ್ಲಿ ಹೋಗಿ ಲಾಕ್ ಆದ್ರ ಅಂತ ಸರಿಯಾಗಿ.
ಹೌದು ಅವಿನಾಶ್, ಏನ್ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ದಿಡಗ ಮತ್ತು ಕಬ್ಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜನರು ಇವತ್ತು ತಾಳ್ಮೆ ಕಳ್ಕೊಂಡಿದ್ರು. ಈಗ ಚುನಾವಣೆ ಸಂದರ್ಭ, ಹಾಗಾಗಿ ಜನರು ಈ ಕಳೆದ 5 ವರ್ಷಗಳ ಹಿಂದೆ ಚುನಾವಣೆಗೆ ಮತ ಕೇಳಕ್ ಬಂದಂತ ಜನಪ್ರತಿನಿಧಿಗಳು ಮತ್ತೆ ಈಗ ಚುನಾವಣೆಯಲ್ಲಿ ಬೇರೆ ವೇಳೆಯಲ್ಲಿ ಬರ್ತಾರೆ ಅಂತಕ್ಕಂತ ಆಕ್ರೋಶ ಜನರನ್ನ ತಾಳ್ಮೆಗೆಡಿಸಿತ್ತು. ಹಾಗಾಗಿ ಇವತ್ತು ಅವರು ಪ್ರತಿಭಟನೆ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದ್ರು. ಸ್ವತಃ ಶಾಸಕರು ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಸ್ಥಳಕ್ಕೆ ಬರಬೇಕು ಅಂತಕ್ಕಂಥ ಮನವಿಯನ್ನ ಕೂಡ ಮಾಡಿದ್ರು. ಸೊ ಜನರು ಪ್ರತಿಭಟನೆ ಮಾಡ್ತಿದ್ದ ಸ್ಥಳಕ್ಕೆ ಬಂದಂತ ಶ್ರವಣಬೆಳಗೊಳ ಕ್ಷೇತ್ರದ ಜೆಡಿಎಸ್ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣ ಅವರಿಗೆ ಜನರು ತರಾಟೆ ತೆಗೆದುಕೊಂಡಂತ ಒಂದು ಸ್ಥಿತಿಯಲ್ಲಿ ನಿರ್ಮಾಣ ಆಯಿತು. ಯಾಕೆಂತ ಹೇಳಿದ್ರೆ ನೀವು ಅಷ್ಟೇ ಅಲ್ಲ, ಈ ಹಿಂದೆ ಇದ್ದಂತ ಶಾಸಕರು ಕೂಡ ಏನು ಕೆಲಸ ಮಾಡಿಲ್ಲ. ನಮ್ಮ ಗ್ರಾಮಗಳ ವ್ಯಾಪ್ತಿಯಲ್ಲಿ ಹಲವಾರು ಕೆರೆಗಳಿದಾವೆ, ಎಲ್ಲವೂ ಕೂಡ ಸಂಪೂರ್ಣ ಬರಡಾಗಿದ್ದಾವೆ. ನೀವು ಗ್ರಾಮಗಳಿಗೆ ಕಾಂಕ್ರೀಟ್ ರಸ್ತೆ ಮಾಡಿಸ್ಲಿಕ್ಕೆ 50 ಲಕ್ಷ 60 ಲಕ್ಷ ಖರ್ಚು ಮಾಡ್ತೀರಾ. ಆ ಹಣವನ್ನ ನೀವು ನೀರಾವರಿ ಯೋಜನೆಗೆ ಬಳಸಿದ್ರೆ ಖಂಡಿತವಾಗ್ಲೂ ಕೂಡ ಜನರಿಗೆ ಉಪಯೋಗ ಆಗುತ್ತೆ. ನಿಮ್ಮ ಚರಂಡಿ ನಮಗೆ ಬೇಕಾಗಿಲ್ಲ, ನಿಮ್ಮ ಕಾಂಕ್ರೀಟ್ ರಸ್ತೆ ನಮಗೆ ಬೇಕಾಗಿಲ್ಲ, ನಮಗೆ ನೀರು ಕೊಡಿ, ಜನ ಜಾನುವಾರು ನೀರಿಲ್ಲದೆ ಪರದಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ, ನೀವು ಬರೀ ಕೇವಲ ಭರವಸೆ ಕೊಟ್ಟೋದ್ರೆ ನಾವು ಕೇಳೋದಿಲ್ಲ, ಇನ್ ಮುಂದಕ್ಕೆ ನಾವು ಯಾವ ಚುನಾವಣೆಯಲ್ಲೂ ಮತ ಚಲಾಯಿಸಲ್ಲ, ನೀವು ಕೇವಲ ಭರವಸೆ ಕೊಡೋದಿಲ್ಲ, ಯೋಜನೆ ಜಾರಿ ಮಾಡ್ಬೇಕು. ನೀವು ಹೇಳಿ ಸರ್ಕಾರದ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ನಾವು ಜನರು ಒಂದ್ ಎಕರೆಗೆ ಇಷ್ಟು ಅಂತ ಹೇಳಿ ಚಂದ ಕಲೆಕ್ಟ್ ಮಾಡ್ತೀವಿ, ಆ ಹಣವನ್ನ ನಾವು ನಿಮಗೆ ಕೊಡ್ತೀವಿ, ಅದ್ರ ಮೂಲಕ ನೀವು ಯೋಜನೆ ಜಾರಿ ಮಾಡಿ ಅಂತಕ್ಕಂಥ ಒಂದು ಅಸಮಾಧಾನವನ್ನ, ಆಕ್ರೋಶನ ವ್ಯಕ್ತಪಡಿಸಿದ್ರು. ಸ್ಥಳಕ್ಕೆ ಬಂದಂತ ಶಾಸಕರನ್ನ ಬನ್ನಿ ನಮ್ ಕೆರೆ ನೋಡಿ, ನಮ್ ಪರಿಸ್ಥಿತಿ ನೋಡಿ ಅಂತೇಳಿ ಕೆರೆವರೆಗೂ ಕೂಡ ಸುಮಾರು 1.5-2 ಕಿಲೋಮೀಟರ್ಸ್ ಬಿರು ಬಿಸಿಲಲ್ಲಿ ನಡ್ಕೊಂಡು ಕರ್ಕೊಂಡೋದ್ರು. ಅಷ್ಟೇ ಅಲ್ಲ, ಆ ಕೆರೆ ಪ್ರದೇಶದಲ್ಲಿ ಅವ್ರನ್ನ ಕೂರಿಸಿ ಅಲ್ಲೇ ಅವರ ಅಹವಾಲನ್ನ ಹೇಳಿಕ್ ಮುಂದಾದ್ರು. ಶಾಸಕರಿಗೆ ಬೇರೆ ದಾರಿ ಇರ್ಲಿಲ್ಲ. ಅತ್ಯಂತ ತಾಳ್ಮೆಯಿಂದನೇ ಬಿಸಿಲು ತಾಳಲಾರ್ದ್ರೆ ತಲೆ ಮೇಲೆ ಟವಲ್ ಹಾಕೊಂಡು ಕೂತ್ಕೊಂಡು ಆ ಜನರ ಸಮಸ್ಯೆನ ಆಲಿಸಿದ್ರು. ಚುನಾವಣೆ ಮುಗಿಲಿ, ನಿಮ್ಮನ್ನ ನಾನು ಈ ಸಮಸ್ಯೆನ ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಭರವಸೆ ಕೊಡ್ಲಿಕ್ಕೆ ಮುಂದಾದ್ರು. ಆದ್ರೆ ಜನರು ಅದಕ್ಕೆ ಕೇಳಲಿಕ್ಕೆ ರೆಡಿ ಇಲ್ಲ. ಇದುವರೆಗೆ ನೀವೆಲ್ಲರೂ ಕೂಡ ಭರವಸೆ ಕೊಟ್ಟಿದ್ದೀರಾ, ಆದ್ರೆ ಈಗ ನಾವು ಭರವಸೆ ಕೇಳಲಿಕ್ಕೆ ರೆಡಿ ಇಲ್ಲ. ನೀವು ಸರಿಯಾಗಿ ಸಮಸ್ಯೆಗೆ ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಾವು ಖಂಡಿತವಾಗ್ಲೂ ಚುನಾವಣೆಯಲ್ಲಿ ನಾವು ಮತ ಚಲಾಯಿಸಲ್ಲ. ಇದು ಒಂದೇ ಚುನಾವಣೆ ಅಲ್ಲ, ಮುಂದೆ ಯಾವ ಚುನಾವಣೆಗೂ ನಾವು ಮತ ಚಲಾಯಿಸೋ ರೀತಿ ತೀರ್ಮಾನ ಮಾಡಿ ಹೋರಾಟ ಮಾಡ್ತೀವಿ. ಕೇವಲ ಭರವಸೆ ಕೊಡೋದು ಬೇಡ, ಕೆಲಸ ಮಾಡಿ ಅಂತಕ್ಕಂಥ ಒಂದು ಆಗ್ರಹವನ್ನ, ಒತ್ತಾಯವನ್ನ ಮಾಡಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಮಂಜುನಾಥ್.